ಇದು ಒಂದು ಮೆಷಿನರಿ ಪಾರ್ಟ್ ಅಲ್ಲ, ಸೇಲ್ ಸರ್ವಿಸ್ ಎರಡು ಇದೆ ಇಲ್ಲಿ.
ಹಾಂ, ಸೇಲ್ಸ್ ಸರ್ವಿಸ್.
ಸೊ ಯಾವ್ದಾವ್ದು ಮಿಷಿನರಿ ಇದೆ ಸರ್ ಇಲ್ಲಿ?
MS, Adiyogi ಎಲ್ಲ ತರಿಸ್ತೀವಿ, NCH.
ಹಾಂ, ಅಂದರೆ ಇದು ಹಳ ಹೊಡೆಯೋ ವೀಡ್ ಕಟ್ಟರು.
ಭೂಮಿ. ಹಾಂ.
ಇದು ಬಂದು ಸ್ಪ್ರೇದು.
ಸ್ಪ್ರೇ.
ಇವೆಲ್ಲ ಅದೇನಾ?
ಹಾಂ, ಅದೆಲ್ಲ ಅದೇನೆ.
ಇದೆಲ್ಲ ದೊಡ್ಡ ಮಿಷಿನ್. ಇದೆಲ್ಲ ಕಿಸಾನ್ ಕ್ರಾಫ್ಟ್. ಇದು ಪಂಪ್ ಅಲ್ಲ ಸರ್, ಇದು ವಾಟರ್ ಪಂಪ್?
ಪಂಪ್, ಇದು ವಾಟರ್ ಪಂಪು.
ಇದೇನು ರೇಟ್ ಆಗ್ಬೋದು?
ಇದು ಒಂದು ಸೆಕ್ಷನ್ ಅದೆಲ್ಲ ಸೇರಿಸಿ ಒಂದು 15.5 ಆಗುತ್ತೆ.
15.5. ಇದು ವಿತ್ ಪಂಪ್, ಮೋಟ್ರ್ ಎಲ್ಲ?
ಮೋಟ್ರ್ ಅದು ಸ್ವಲ್ಪ ಸೀಸನ್ ಅಲ್ಲಿ ಒಂದೊಂದು ಸ್ವಲ್ಪ ಇದು ಮಾಡಿರ್ತೀವಿ, ಸೀಸನ್ ಸ್ವಲ್ಪ ಕಡಿಮೆ ಮಾಡ್ತೀವಿ. ಅನ್ ಸೀಸನ್ ಇದ್ದಾಗ ಸೇಲ್ಸ್ ಕಮ್ಮಿ ಇರುತ್ತೆ, ಅವಾಗ ರೇಟ್ ಇದಾಗಿರುತ್ತೆ.
ಈ ಮೋಟ್ರ್ಗಳು ಇನ್ನೂ ಸೇಲ್ ಆಗ್ತಾವ ಈ ಥರದ್ದು?
ಮಾಡ್ಕೊಡ್ತೀವಿ. ಹಾಂ, ಟೂ ಸ್ಟ್ರೋಕು, ಫೋರ್ ಸ್ಟ್ರೋಕು ಹೋಗುತ್ತೆ ಅದು.
ಫೋರ್ ಸ್ಟ್ರೋಕ್ ಹೋಗುತ್ತೆ. ಸೊ ಇವೆಲ್ಲ ಏನು ರೇಟಿಗೆ ಸಿಗುತ್ತೆ? ಅವಾಗೆಲ್ಲ ನಾವು ತಗೊಂಡಾಗೆಲ್ಲ ಒಂದು 10 ಎಲ್ಲ ರೇಂಜ್ ಇತ್ತು.
ಈಗ 10.5ಗೆ ಕೊಡ್ತೀವಿ.
ಈಗ ಅಷ್ಟೇನಾ?
10.5ಗೆ ಕೊಡ್ತಾ ಇದ್ವಿ.
ಸ್ಟಿಲ್ ಎಲ್ಲ ಮಿಷಿನ್ ಎಲ್ಲ ಇದೆ ಸರ್?
ಸ್ಟಿಲ್ ಎಲ್ಲ ಆರ್ಡರ್ ಇದ್ದಾಗ ತರಿಸ್ಕೊಟ್ಬಿಡ್ತೀವಿ, ಯಾಕೆಂದ್ರೆ ಜನ ಕೆಲವೊಂದೆಲ್ಲ ಇಡಕ್ಕಾಗಲ್ಲ, ಸ್ವಲ್ಪ ಕಮ್ಮಿ ಇರುತ್ತೆ ಬೇಸು. ಹಂಗಾಗಿ ಸ್ವಲ್ಪ ಇದು ಮಾಡ್ತೀವಿ. ಈಗ ಆಯ್ತು ಬಜೆಗೆಲ್ಲ ತೆಗಿತಾ ಇದ್ವಿ ಎಲ್ಲನೂ.
ಕ್ಲೀನ್ ಮಾಡ್ತಾ.
ಹಾಗಾಗಿ ಐಟಮ್ಗಳನ್ನ ಹಾಕಿಲ್ಲ, ಈಗ ಒಂದು ಸ್ವಲ್ಪ.
ಇನ್ನು ಅದು ಬಿಟ್ಟರೆ ಪೈಪ್ ಗೀಪ್ ಎಲ್ಲ ಸಿಗುತ್ತಲ್ಲ?
ಹಾಂ, ಎಲ್ಲ ಸಿಗುತ್ತೆ ಪೈಪು.
ಸರ್ವಿಸ್ ಕೂಡ ಇಲ್ಲೇ ಇದೆಯಾ?
ಹಾಂ.
ಇನ್ನು ಇದು ಬ್ಯಾಕ್ ಪ್ಯಾಕ್ ಮಿಷಿನ್ಗಳೆಲ್ಲ, ಎಲ್ಲ ಬ್ಯಾಟ್ರಿ ಮಿಷಿನ್ಗಳ?
ಹಾಂ, ಬ್ಯಾಟ್ರಿ.
ಫುಲ್ ಎಲ್ಲ.
ಎಲ್ಲ.
ಇನ್ನು ಮರ ಕೊಯ್ಯೋ ಮಿಷಿನ್ಗಳು ಎಲ್ಲ ಸಿಗ್ತವೆ?
ಹಾಂ, ಮರ ಕೊಯ್ಯೋ ಮಿಷಿನ್ ಎಲ್ಲ ಇದೆ.
ಹಾಂ, ಇಲ್ಲೇ ಇದೆ.
ಸ್ಟಿಲ್ಲು ಅವೆಲ್ಲ ತರಿಸ್ಕೊಡ್ತೀವಿ.
ಈ ಸೂಪರ್ ಸ್ಟೀಲ?
ಇದು ಇದು ಎಲ್ಲ ತರಿಸ್ತೀವಿ, ಎಲ್ಲ ಇದು.
ಆರ್ಡರ್ ಇದ್ರೆ ಆರ್ಡರ್.
ಆರ್ಡರ್ ಮೇಲೆ ಇದು ಒಂದ್ ದಿವಸ 2 ದಿವಸ ಎಲ್ಲ ಕೊಟ್ಬಿಡ್ತೀವಿ, ಕಡಿಮೆ ರೇಟಲ್ಲೇ ಕೊಡ್ತೀವಿ ಸ್ವಲ್ಪ.
ಇದು ವೀಡ್ ಮಿಷಿನ್ ಎಲ್ಲ ಏನು ರೇಟ್ ಆಗುತ್ತೆ ಸರ್?
ನಿಮಗೆ ಒಂದು 8,000ದಿಂದ ಸ್ಟಾರ್ಟ್ ಆಗುತ್ತೆ.
ವೀಡ್ ಮಿಷಿನ್ ಎಲ್ಲ?
ಹಾಂ.
ಸ್ಟಿಲ್ ಎಲ್ಲ ಆದ್ರೆ?
ಸ್ಟಿಲ್ ಎಲ್ಲ ಆದ್ರೆ ಒಂದು 26, 25.
26, 25. ಸರ್ವಿಸ್ ಸಿಲ್ಸ್ ಸರ್ವಿಸ್ ಎಲ್ಲ ಸರ್ವಿಸ್ ಇದೆ.
ಸರ್ವಿಸ್ ಎಲ್ಲ ಇದೆ. ಹಾಂ, ಇದೆ.
ಪಂಪ್ಗಳದ್ದು ಎಲ್ಲ ಸರ್ವಿಸ್ ಇದೆ.
ಇದೆ.
Sales and service full complete ಆಗಿದೆ.
ಹಾಂ, ಕಂಪ್ಲೀಟ್.
ಇದು ಬಿಟ್ಟರೆ ಇನ್ನೊಂದು ಇದಿದೆ.
Pesticides.
Pesticides ಇದೆ, ಅಲ್ಲಿ ಒಂದು ನೋಡೋಣ.